ಬಸ್ಸು ಸೀಟಿನ ಮೇಲೆ ಎಂಜಲು ಹೂಗುತ್ತಿದ್ದೀರಿ ಎಂದು ಕೇಳಿದ್ದಕ್ಕೆ K S R T C bus ಕಂಡಕ್ಟರ್ ಮೇಲೆ ಮೂವರು ಏಕಾಏಕಿ ಕಂಡಕ್ಟರ್ನನ್ನ ಥಳಿಸಿರುವಂತಹ ಘಟನೆ ಪಾವಗಡ ಪಟ್ಟಣದಲ್ಲಿ ಗುರುವಾರ ನಡೆದಿದೆ. ಹಲ್ಲೆಗೆ ಒಳಗಾದಂತಹ ಕಂಡಕ್ಟರ್ ಅನಿಲ್ ಕುಮಾರ್ ಎಂದು ತಿಳಿದು ಬಂದಿದೆ. ಬಸ್ಸಲ್ಲಿ ಉಗುಳಿದ್ದು ಸರಿಯಾ ಎಂದು ಪ್ರಶ್ನೆ ಮಾಡಿದ ಬಸ್ ಕಂಡಕ್ಟರ್ ಮೇಲೆ ಈ ರೀತಿ ಅಮಾನುಷವಾಗಿ ಹಲ್ಲೆ ಮಾಡಿರುವಂತಹ ಘಟನೆ ಸಾಮಾಜಿಕ ವಲಯದಲ್ಲಿ ತುಂಬಾ ಚರ್ಚೆಗೆ ಗ್ರಾಸವಾಗಿದೆ. ಎತ್ತ ಸಾಗುತ್ತಿದೆ ಮನುಷ್ಯನ ಚಿತ್ತ ಎಂಬಂತಾಗಿದೆ. ಬಸ್ ಚಾಲಕರು ಮತ್ತೆ ಡ್ರೈವರ್ಗಳ ಸೇವೆ ಬಗ್ಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ಸಾಲದು. ಪ್ರಯಾಣಿಕರ ಪ್ರಾಣ ಪಕ್ಷಿಯನ್ನ ಸುರಕ್ಷಿತವಾಗಿ ಕಾಪಾಡಿಕೊಂಡು ಹೋಗುವ ಶಕ್ತಿ ಅಂದ್ರೂ ತಪ್ಪಾಗಲಾರದು. ಅಂತಹವರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಇಂತಹ ಘಟನೆ ನಡೆದಿರೋದು ನಿಜಕ್ಕೂ ಎಷ್ಟರ ಮಟ್ಟಿಗೆ ಸರಿ, ನಮಗೆ ನಾವೇ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಈ ಬಗ್ಗೆ ಪಾವಗಡ ಪೊಲೀಸ್ನವರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಇನ್ನಾದ್ರೂ ಇಂತಹ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖಾ ಅಧಿಕಾರಿಗಳು ಎಚ್ಚೆತ್ತು ಒಂದಷ್ಟು ಕಾನೂನಿನ ಅರಿವಿನ ಜಾಗೃತಿ ಮೂಡಿಸೋದು ಕೂಡ ಅನಿವಾರ್ಯತೆ ಇದೆ.